ಯಾವನ ಪದ್ಮಾಸ್ತನ ಮಗ ಈ ಅಂಜದಿ ಬಾಳಲ್ಲಾಮಾಚಾರಿ ಕಣಕಂಡು ಇನ್ನೂ ಹುಟ್ಟಿಲ್ಲ ಎಂದೆಂದೂ ಹುಡುಗಲ್ಲ ವಾಟ್ ಸಾಂಗ್ ಸೇಮ್ ರಾಕ್ ಸ್ಟಾರ್ ಜ್ಯೋತಿ ಹಡಿದಂಗ್ ಮಾಡ್ಲಿ ಲೋಪ ಗುಡ್ ಗರ್ಲ್ ಗುಡ್ ಗರ್ಲ್ ಗುಡ್ ಗರ್ಲ್ ಹಾ ಥ್ಯಾಂಕ್ ಯು ಮೇಡಮ್ ಥ್ಯಾಂಕ್ ಯು ಮೇಡಮ್ ಏನ್ ಮೇಡಮ್ ರೋಡಲ್ಲಿ ಹಾಗೆ ಹಾಯ್ತಾ ಹೊರಟಿದಿರಲ್ಲ ನೀವು ಕಣ್ ಈ ಕಣ್ಣಲ್ಲಿ ಕೋಣ್ಮಕೊಂಡು ಪಥ ಪದ ಸೆಗಣಿ ಹಾಕಿವ ನಾವು ಕಣ್ಣಾಗ ಕಣ್ಣಾಗ್ ನೀನು ತಿಂದು ಆಡೋಜಾತಿಂದ ಹೊಸಕೊಂಡವ ಇಲ್ಲಿ ಒತ್ಸ ಅಂಜದ ಹೆಂಗೆ ಹೆಂಗ್ ಬೇಕಂಗ್ ಆ ಯಾ ಗಂಡಲೆ ಅವ್ನು ಸೇಮ್ ನೋಡಕ್ಕೆ ನೀರಾಗ್ ನಿದ್ದುಗಳಿಗೆ ಗಣಸ್ರ ರೇಪ್ ಇದೆ ನಿಮ್ಮಂತ ಕಾಮುಕರು ಈ ಭೂಮಿ ಮೇಲೆ ಬದುಕೋದಿಕ್ಕೆ ನಾನು ಬಿಡೋದಿಲ್ಲ ಮಾನ್ಯ ಹಂಗ ಹುಬ್ಳ್ಯಾಗ ಹಂಗ ಗುಂಡ್ ಹಾಕಿ ಮಾಡಿದ್ರು ಹಂಗ ಬಾರ ಬಾರ ಬಾರ್ರೆ ಸಲಿದ್ ಮಂಗ್ಯಾನ್ ಮೇಲೆ ಕಾಲಿಟ್ ನನ್ನ ಮಹಾಪ್ರಭು ನೀವೇನಿಲ್ಲ ನೀವೆಲ್ಲೋ ನಾವು ಅಲ್ಲೇ ಕಲ್ಲೇ ಸರ್ ಸರ್ ಎಲ್ಲೋ ನೋಡಿದೀನಿ ನಿಮ್ಮನ್ನ ನೋಡಿರ್ಬೋದು ಈ ಕಡೆ ಒಳ್ಳೆ ಸಾರ್ ಆ ಲೌಕಾಪುರ ಬಸ್ ಸ್ಟ್ಯಾಂಡ್ ನೀರು ನೀರ್ ಹ್ಞೂ ಯಾರು ಇಲ್ಲ ನಾನು ಗೊಜ್ಜ ಅಡ್ಡಾಡ್ತೀನಿ ಊರು ತುಂಬ ಸರ್ಗ ಮತ್ತೆ ಎಲ್ಲಿ ನೋಡಿನಿ ಬೆಂಗ್ಳೂರಾಗ ಏನಾರ ಅಡ್ಡಿರ್ತಾರೆ ಕಾಯಂ ಅಲ್ಲೇ ಇರ್ತೀನಿ ಸರ್ ಹಂಗಾದ್ರೆ ಅಲ್ಲೇ ನೋಡಿನ ಹ್ಮ್ ಕವಿಗಳಿಗೆ ಎರಡ್ ಸಲ ಪೂರೈಸಿದ ಹೇಳಿ ಬರ್ಲಿಲ್ಲ ಅಲ್ಲೇ ನೋಡಿನಿ ನಿಮ್ನ ಜೋಡಿ ನಾವ್ ಬೆಂಗಳೂರಿಗೆ ಬಂದಾಗ ನೀವು ಅಡ್ಡಾಡ್ಕೊತ ಅಣ್ಣ ಇದ್ರಾಗ ಮೆಜೆಸ್ಟಿಕ್ ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ ವೇರ್ ಇದ್ರು ಹ್ಞೂ ಎಲ್ಲಾರು ಬಿಟ್ಟು ಹೋಗಿರ್ತಾರ ತೊಳದು ಕಂಫರ್ಟ್ ಹೋಗಿ ಇಸ್ತ್ರಿ ಮೇಡಮ್ ನಾನು ಇನ್ನು ದೊಡ್ಡ ಲಾಭ ನಿಂದು

ನೀನ ಯಾರ್ದಿಲ್ಲ ಚುಪ್ರಾ ಇದನ್ನ ಕೂಣ ಸಿಗಲ್ಲಿ ಇದು ನಮ್ಮ ಯಾಕೆ ಕೂದ್ಲಾ ಹೋಗ್ಯಾವ್ ನಮ್ ಒಂದು ಯಾರ್ಲ ಇಲ್ಲ ಪಜ್ಜಿ ಅಯ್ಯೋ ಪಾಪ ನೀ ಮತ್ತಿದ ನೀನಾಯ್ತಂದ್ರೆ ಇಬ್ರು ನಡ್ಬಾರ ಒಂದೈತಲ್ಲ ನಾ ಎಲ್ರ ಹೊರಗೊಂಡ್ರೆ ನಮ್ಮ ಹಾಕೊಂಡಿರ್ತಾಳ ನಾ ಊರು ತುಂಬ ಅಡ್ಡಾಡಿ ಬರ್ತೇನೆ ನಮ್ಮ ಅಡ್ಡಾಡು ಆಸೆ ಆಯ್ತದ ನಾ ಮನ್ಯ ಹಾಕೊಂಡಿ ಹಾಕೋಡಿ ಬಂದ್ಬಿಡ್ತದೆ ಎಂತ ಬಡತಾನ ನಿಂದು ನಿನ್ ತಲೆಗೂ ಕೂದಲಿಲ್ಲ ನಿಮ್ಮ ತಲೆಗೂ ಕೂದಲಿಲ್ಲ ಅಂದ್ರೆ ನೀ ಬೋಳಿ ಮಗನ ಬರೋ ಇಲ್ಲಿ ಇಲ್ಲಿ ಬರೋ ಹಿಡಿತ ಬರೋ ನಿಲ್ವಾ ರುಕೋಜ್ಜ ರಸ ಬರ್ಕಾಕ್ ಸಿಟಿಗೆ ಬರ ಎಂತ ಶಬ್ದ ಅಂದಿನ ನಂಗೆ ಏನ ಬಾರಿಲ್ಲ ನೀನ್ ತಲೆ ಕೂದಲಿಲ್ಲ ನಿನಗೆ ಏನ ತರ್ಪ ಸುಂದರವಾದ ಬೋಳ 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 ಅಂತಾರ ನಿಮ್ಮ ತಲೆ ಕೂದ್ಲಿಲ್ಲ ಅಕ್ಕಿಗೇನ ತರ್ಪ ಸುಂದರವಾದ ಬೋಳಿ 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 ಅಂತಾರ ನೀ ಯಾರ ಮಗ ಬೋಳಿ ಮಗ ಅಪ್ಪ ಇರ್ತೀನಿ ನಾಟಕ ಮುಗಿತಿನ ಇರ್ತೀನಿ ಇಲ್ಲ ಇರ್ತೀನಿ ಅಪ್ಪಾ ಎಷ್ಟು ಸಬ್ಸ್ಕ್ರೈಬರ್ ಇಲ್ಲ ಅದ ಅಪ್ಪಾಜ್ ಇದು ದಿವಸ ಸುಮ್ ಸುಮ್ ಏನೇ ಕರಿತೀರ ಇದು ಬಾಳ್ ಬಿಡು ಬೋಳಿ ಮಗ ಚಂದ್ರ ನಾಳೆ ಬಿಡದ್ ಬಿಟ್ಟು ಆಧಾರ್ ಕಾರ್ಡ್ ನ ತಿದ್ಪಡಿ ಮಾಡ್ತೀವಿ ಬೆಳಿಗ್ಗೆದ್ದ ಕರ್ರಿ ಕಡಿ ಬೆಳೆದಪ್ಪ ಏನತ್ ಮಾಡಿಸ್ತೇ ಕಟ್ಟಪ್ಪ ಅಂತ ಮಾಡಿಸ್ತೇ ಇದೆ ಬಿಎಂ ಕಟ್ಟಪ್ಪ ಬೋಳಿ ಮಗ ಕಟ್ಟಪ್ಪ ಆದ್ರೆ ನನಗ್ ಇಬ್ಬರಿಗೆ ಗೊತ್ತಿರ್ಬೇಕು ಮೂರ್ ಹಾ ಯಾವಷ್ಟು ಹಿಂಗ ಕುಡಿಸ್ ಕೇಳಿದಂತಂದ್ರೆ ಇವರ ಬಿಎಂ ಕಟ್ಟಪ್ಪ ಸರ್ ಅಂತ ಹಿಂಗಾರ ಅಂತಿಎ ಕಟ್ಟಪ್ಪ ಅಂದ್ರ ಹೆಸರಲ್ಲ ಬ್ರ್ಯಾಂಡ್ ಅನ್ಬೋದು ಯಾವ ಬ್ರಾಂಡ್ ಬಾವುಬಲ್ ಮಲ್ ಮಾಡಿದ ಕಟ್ಟಪ್ಪ ಇವ್ರೇ ಅನ್ಬೋದು ನಿನಗ ಆಯ್ತು ಬಿಡು ಕಟ್ಟಪ್ಪ ಅವ್ರ ಇಲ್ಲೇನು ಆಯ್ಕೊಂಡ್ ತಿನ್ನ ಕಡ್ಡಾಡತ್ತಾರ ಅಪ್ಪಾಜಿ ಬಂದ್ ಬಳತ್ತ ನೀನು ಒಂದರ್ ಅರ್ಧ ತಾಸ ಆಯ್ತು ಹಂಗಾರೆ ನೀ ರತ್ನ ಪಕ್ಷಿ ನೋಡಿರ್ತೀಯಪ್ಪ ಈ ಹೊತ್ನ ಕಣಕ ಪುಡಿ ಬಿಟ್ಟರೆ ಏನು ಅಡ್ಡಾಡೋದಿಲ್ಲ ಏ ಅಲ್ಲೋ ಪಾತ್ರಿಕಿತ್ತದ ಪಾತ್ರೆ ಅಂದ ಪಾಯ್ಜಿ ಟಾವರ್ ಬಂದಾಗ ಎಲ್ಲ ಹಾಕಿ ಆಯ್ಕೋತ ಅವಾಗಲೇ ಅವ್ವಾ ಹುಡುಗಿ ಹೋ ಮರಿ ಹುಡುಗಿ ಓ ಹಾಕಿ ಆ ಕೈ ಹಾಕಲ್ಲ ಹಿಂಗ ಅದಾವ ಹಿಂಗ ಬರ್ತಾವ ಇಬ್ಬರಿಗೆ ಸೇಮ್ ಮ್ಯಾಚಿಂಗ್ ಅಪ್ಪಾಜಿ ಚೆಲುವಿನ ಚಿತ್ತಾರ ಟೂ ತೆಗದ್ ಬಿಡು ಹ್ಞೂ ಅಪ್ಪಾಜಿ ನಾನ ಗಣೇಶ ಆಕಿ ನಮ್ಮ ಮೂಲೆ ತಿಪ್ಪೆ ಬಿದ್ದಿರ್ತಿ ನಾಯಿ ಜಕೊಂಡು ಹೋಗಿ ಕೋಳಕ್ಕೆ ಬಂದಿವಿ ಮ್ಯಾವ ಏಯ್ ಚಂದದ ಹುಡ್ಗಿ ಆಕಿ ಹಟ್ಟು ಚಂದ ಇದಾಳೆ ಕೈ ತೊಳ್ದು ಮುಟ್ಬೇಕು ಆಕಿನ ಹಟ್ಟು ಕಾಳಿಗಾರ ಬಿಳೆ ನಾವು ಕೈ ತೊಳೆದ ಮುಟ್ಟಿರ ನಮ್ಮ ಕೈಯನ್ನು ಸ್ವಂತ ಹೊಸ ಅಕ್ಕಿ ಮೈ ಹತ್ತಿ ಬಿಡತು ನೀನ್ ಮಾಡಲಿ ಅದು ಏನೈತೆಂದ್ರ ನನ್ನ ಮದುವೆ ಮಕ್ಕಳಕ್ಕಿ ಆಗಿಡಕಿಲ್ಲ ಮುಗಿದೇ ಆದ್ರ ಸೋದ್ರ ಮಾವ್ ಬದ್ಮಾಸ್ ಅಂತ ಅದಕ್ಕೆಲ್ಲ ಹಂಜಬಾರ್ದ ಪಜ್ಜಿ ಪ್ರೀತಿ ಪ್ರೇಮ ಆಗಲಿ ಮದುವೆ ಆಗಲಿ ಒಬ್ಬರೆಲ್ಲ ಒಬ್ರ ಅಡ್ಡಿ ಬರ್ತಾರ ನೀ ಅಂಜಬೇಡ ನಾ ಅದಿನಿ ನಿನ್ ಹಿಂದ್ ನಾ ಆದಿನಿ ಬಾಳ್ ಹಿಂದಿರ್ಬೇಡ ಸ್ವಲ್ಪ ಮಗ್ಲು ಬರುತ್ತ ಬಾ ನೀ ಬಿಟ್ರ ಅಲ್ಲಿಗೆ ಹೋಗಲ್ಲ ನಾ ಹೇಳಿದ್ದು ನೀನ್ ಸಪೋರ್ಟ್ ಇರ್ತೀನಿ ಓಹ್ ಹಿಂಗ ನನ್ ಪುಸ್ ಮಾಡೋಕೆ ಆಯ್ತು ದೋಸ್ತ ದೋಸ್ತ ನಮ್ಮ ಬಿಟ್ಟರೆ ನಂಗೆ ಯಾರೋ ಸಪೋರ್ಟ್ ಇದ್ದಿಲ್ಲ ಈಗ ನೀ ಸಿಕ್ಕಲ್ಲ ಇನ್ ಮೇಲಿಂದ ಈ ಊರಲ್ಲಿ ಕಲಿಯುದಲ್ಲಿ ಗರ್ಜಿಸಿದ ಕೋಣ ಅವ್ರ ಜನರಾಗೋಣ ಆಗೋಣ ಇನ್ ಮೇಲಿನ ದೋಸ್ತಿ ದೋಸ್ತಿ ಫಿಫ್ಟಿಗೆ ಏನೇ ಬರ್ಲಿ ಒಗ್ಗಟ್ಟಿರ್ಲಿ ದೇಹ ಸ್ನೇಹ ಪ್ರೀತಿಗೆ ಪ್ರೀತಿ ದೇಹ ಸ್ನೇಹ ಪ್ರೀತಿಗೆ ಪ್ರೀತಿ ನಾನು ಲೋಕದಲ್ಲಿ ಸ್ನೇಹಚ ರಂಜೀ ಸ್ನೇಹಿ ಸೇಹ ನಾನು ಪ್ರೇಮಜಿ ಲೋಕದಲ್ಲಿ ಸೇಹ ಚಿರಂಜೀವಿ ಹಾಡು ಬರು ಸೇಹ ಜೀವಿ ಸ್ನೇಹಾ ಜಿಂದಾ ಪಾ ಪ್ರೀತಿ ಜಿಂದಾ ಪಾ ಸ್ಹಾ ಪ್ರೀತಿ ಜಿಂದಾ ಪಾ ಬಾ ಅವ್ರ ಮಾವನ ಕಚ್ಚಾ ಕಚ್ಚ ಕಡದರ ನೀನ್ ಮದ್ವಿ ಮಾಡ್ತೀನಿ ಬೇಡಪ್ಪ ಯಾಕ ರಕ್ತ ನೋಡ್ರಿ ಚಕ್ರ ಬಂದು ಬಿದ್ದ್ಬಿಡ್ತೀನಿ ನಾನು ಮತ್ತು ಏನಾರ ಮ್ಯಾ ಬರೀ ಅನ್ಸ್ಬೇಕ್ ಅವ್ನ ಹಂಗೆ ತಂಬಾಕ್ತ ಸುಣ್ಣತ ಹರಕು ಸ್ವಲ್ಪ ಕೊಡು ಆಮೇಲೆ ಹಿಂಗೆ ಕೊಡ್ತೀನಿಲ್ಲ ಇಲ್ಲ ಅಂತ ಕೊಡ್ಬೇಕು ಅನ್ಬೇಕು ಹಂಗೆ ಮಾಡ್ರಿ ಅನ್ಬೇಕು ನಾ ಏನು ದಾರ್ಯ ಮಲ್ಕೊಂಡು ನಾಯಿ ಕುಣ್ಯ ಎಲ್ಲಿ ಹಿಡ್ರಿ ಹುಡ್ರು ಮಾಡಕ ನಾ ಒಟ್ಟನ್ಯಾಗೆ ಅನ್ಜಸ್ತನ ಚಿಂತೆ ಬಿಡು ಬಿಡು ಆಯ್ತು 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 ಅಂದಂಗ ಕಿಡಿಗೆ ಯಾರು ಮನೆ ಅಕಿ ಯಾವ ಊರ ಅನಕಿ ಎಲ್ಲಿ ದಾಳಕಿ ಅಪ್ಪಾಜಿ ಇಲ್ಲ ಎಂಟನೇ ಮಾಡಿ ನಮ್ಮದು ಅದ ಕೆಲಸ ಆತ ತಿಟ್ಕೊಂಡಿಂದು ಅಂದ್ರೆ ನಾ ಏನೋ ಕೊಟ್ರು ಹೋಗಿತಿ ಆಕಿ ಎಳ್ಕಿಂಡ ನಾನಾರ ಜಿಗಿದು ಬಿಡ್ತನ ಯಾಕೆ ವಿಚಾರ ಮಾಡ್ತೆ ಅಪ್ಪಾಜಿ ಆಕೆ ಸಣ್ಣನ ಕಣ್ಣು ದಪ್ಪಲ್ ಮೂಗು ಒಂದ್ ಆಡ್ ಹತ್ತು ಸಲ ಹಾಡ್ತಾಳ ಹಾಡೆಲ್ಲ ಹಾಕಿನ ಹಾಡ ನೀವು ಅವ್ರ ಅಪ್ಪ ಕಣಕನಾಗಿಲ್ಲ ಜಗತ್ನಗ ಕೆಟ್ಟ ಕೊಡೋದ್ರ ಬದ್ಮಾಸ್ನ ಮಗ ಒಬ್ಬ ಇದು ಬಸ್ ನಮ್ಮ ಡಿಪೋ ಕಡೆನೂ ಹೊಳ್ಳಿತ್ತಿದ್ ನನಗೂ ಕಾಂಪಿಟೇಟರ್ ಯಾರು ಇಲ್ಲ ಇರೋದ್ ಆಯ್ಕೆ ಆಗಿ ಆರಿಸಿ ಬರ್ತಾನಂತ ಅನ್ಕೊಂಡಿದ್ದೆ ನಾ ಕುಕ್ಕರ್ ಈ ಮಗ ಮಿಕ್ಸರ್ ನಿತ್ತ ನೀವು ಬಾ ನನ್ನ ವಾರ್ಡಿನ ಎಂಟನೇ ಮೇಂಬರ್ ಅದ ತಮಗೆ ಸ್ವಾಗತ ಸುಸ್ವಾಗತ ಐ ಎಮ್ ಸಾರಿ ಸರ್ ನಾವು ಯಾವ ಇಲೆಕ್ಷನ್ ನಿಂತಿಲ್ವಲ್ಲ ನನ್ನ ಕರ್ಮಕ್ ನನ್ನ ಅಡಿಗೆ ನಿಂತ ಮಗ ಟಕಳೆ ನೀನು ಏ ಒಟ್ಟು ಮಿನ ದಟ್ಟ ಅಲ್ಲ ನಿಮ್ಮ ಒಣಗಿದ್ ಒಂದ್ ದಂಟು ಲೇ ಅವ್ರು ಸೋದರ್ ಮಾಾರಲ್ಲ ನಾನಾ ಕಡಿಬ ಅಲ್ಲ ಟಕ್ಕಳ ಕಡಿಬಾ ನಿಂದರಲ್ಲಿಂದಾರ ಇಲ್ಲಿ ತಕ್ಕಳಿ ಅನ್ಬೇಡ ಇನ್ನೊಸಲ ಬಿ ಎಂ ಕಟ್ಟಪ್ಪ ಆಯ್ತಪ್ಪ ಬೋಳಿ ಮಗನ ಕಟ್ಟಪ್ಪ ಆತಿಲ್ಲ ದೋಸ್ತ ಇಷ್ಟು ದಿವಸ ನೀವು ಮಾಡಲಾರ್ದು ಬರೀ ಒಂದು ನೋಡ್ದು ನೋಡಲಿ ಮಾಡಿಬಿಟ್ಟು ಏನ್ ಮಾಡಿ ಅಂತ ಏನಂದ್ರೆ ಗೊತ್ತ ನನಗ ಏನಂದ್ರು ನಿಮ್ಮಂತ ಸುರದೃಪಿ ಗಂಡನ ಮದುವೆ ಬೇಕು ಸರ್ ಅಂದಳೆ ಬಾಳ ಖುಷಿ ಪಡಬೇಡ ದೋಸ್ತ ಇವತ್ತು ಒಕ್ಕಳೆ ಆಡಕ್ಕೆ ಎಷ್ಟು ಮಂದಿ ಕುಡಿದ್ರೆ ಒಟ್ಟು ಹಂಗ ಹೇಳ್ಕೊತ ಅಡ್ಡಾಡ ಅದು ಇಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ ಎಲ್ಲರೂ ಹತ್ತೆ ಕೆ ಎಸ್ ಆರ್ ಟಿ ಸಿ ಬಸ್ ಅಲ್ಲಿ ಅದು ಸಿಟಿ ಬಸ್ ಹತ್ತಾರ ಮುಂದಿನ ಬಕ್ಲಿ ಹತ್ತದು ಬ್ಯಾಸ ಹಿಂದಿನ ಬಕ್ ಇಳು ಹಂಗಂದ್ರೆ ನಾವ್ ಇಬ್ರು ಈಗ ಟಿಕೆಟ್ ತಗ ಸೆಂಟರ್ ನಿಂತಿಲ್ಲ ನಿನಗೆ ಟಿಕೆಟ್ ಸಿಕ್ಕಿಲ್ಲ ಕ್ಯಾರಿಯರ್ ಮೇಲೆ ಜೋತಾ ಬಿದ್ದೀನಿ ದೋಸ್ತಕ್ಕೆ ನನಗೂ ಅನ್ಯಾಯ ಮಾಡಲ್ಲ ನಿನಗೂ ಅನ್ಯಾಯ ಮಾಡಲ್ಲ ಹೌದಪ್ಪ ಪ್ರಪಂಚದ ಗಂಡಸೂರಿಗೆ ಅನ್ಯಾಯ ಮಾಡ್ರಿ ಬರ್ದಕಿ ಈ ಸಲ ಬರ್ಲಿ ಕೈ ಮಾಡ್ಬೋ ಬರ್ಲಿಕ್ಕೆ ನಂದ್ ನಂದ್ ಇನ್ ಬರ್ಲಿಕ್ಕಿ ಬರ್ಲಿಕ್ಕೆ ಈ ಸಲ ಆಕಿನ ಸೀರಿಯಸ್ ಆಗಿ ವಿಚಾರ ಮಾಡ್ತೀರಿ ಬ್ಯಾಡ ಇಷ್ಟು ಸಣ್ಣ ನಿವಾಸಕ್ಕೆ ಸೀರೆ ಕಳೋದ್ ವಿಚಾರ ಮಾಡೋದು ತಪ್ಪಕತ್ತೆ ಅಂದ್ರ ಪೊಲೀಸರು ಲೇ ನಮ್ಮನ್ನ ನಾ ನಾಯಿ ಒದ್ದ ಬಿಡ್ತಾರ ನಮ್ಮನ್ನ ಅಪ್ಪಾಜಿ ಅವ್ರು ಬಡಿತಾರೋ ಬಿಡ್ತಾರೋ ಗೊತ್ತಿಲ್ಲ ನೀ ಮಾತ್ರ ಬಡಿಸ ಯಾಕ ಸೀರಿ ಅಂತ ಯಾವ ಮಂಗಲ್ ಮಗಿ ಬರ್ಲಿ ಸೀರೆ ಕಳೋದ್ ವಿಚಾರ ಮಾಡ್ನ ಯಾ ಸೀರಿ ಬಿತ್ತದಲ್ಲರೇ ಸೀರಿ ದೂರ ದೂರಕಿ ನಾನು ಆಕಿನ ಸೀರಿ ಗಾಂಭೀರ್ವಾಗಿ ವಿಚಾರ ಮಾಡೋಂದೆ ಹಂಗ ಬೇಕಾದ್ರೆ ವಿಚಾರ ಮಾಡ್ನು ಸೀರೆ ಸುದ್ದಿ ಒಟ್ಟ ಹೋಗುದು ನೋಡಿ ಇಲ್ಲಿ ಮದುವೆ ಆದ್ರೂ ವಿಧಿವಾಗಿ ಅಪ್ಪಾಜಿ ಅದೇನಾರ ಯಾಕ ನೀ ಯಾವಾಗ ಹಂಗೈತಿ ನನಗೆ ಬರ್ದಂಗ ಹಂಗ ಇದ್ರೆ ನಾ ಏನ್ ಮಾಡಕ್ ಬರಂಗಿಲ್ಲ ಆಕಿ ಸಂಬಂಧ ನಾವ್ ಇಬ್ರು ಜಗಳಾಡದ ಬೇಡ ಇಡೀ ಆಕಿ ನನಗಿದ್ರೆ ನನಗಿರ್ತಾಳೆ ನಿನಗಿದ್ರೆ ನಿನಗೆ ಇರ್ತಾಳೆ ಇಬ್ರು ನಶೀಬ್ದಾಗಿರ್ಲಿಲ್ಲ ಅಂದ್ರೆ ಮೂರ್ನೇದ್ ಬೈಕೋತ ಹೋಗಿರ್ತಾಳ ಬೈಕೊತ ಹೋಗಲ್ಲ ಬೇಡ ಹಾ ಆದ್ರ ಆಕೆ ಸಂಬಂಧ ನಾವಿಬ್ರು ಜಗಳಾಡಿ ದೋಸ್ತಿ ಕೆಡಿಸ್ಕೋ ಬೇಡ ವಾವ್ ಇದು ನನ್ನ ಬಾಯ್ ಎಲ್ಲಾ ಮಾತ್ ಒಮ್ಮೆ ಕತ್ಕೊಂಡ್ ಬಿಟ್ ನಾ ಹಂಗ ಅಪ್ಪಾಜಿ ಆಸ್ತಿ ಅನ್ನೋ ಶಿಸ್ತು ಕಳಿಸಬಹುದು ಆಸ್ತಿ ಆಸ್ತಿಗಿಂತ ದೋಸ್ತಿ ದೊಡ್ದಪ್ಪಾಜಿ ಏನಂದ ಅಪ್ಪಾಜಿ ಆಸ್ತಿದ ದೋಸ್ತಿ ದೊಡ್ಡದು ಹಂಗಾದ್ರೆ ನಿಮ್ ಮನಿ ಹೊಲ ನನ್ನ ಹೆಸರಲ್ಲಿ ಬರದ್ ಬಿಡಅಪ್ಪ ಬರೋಬ್ರಿ ಟವರ್ ಇಲ್ಲಿ ಕಡೆ ನಿಮ್ ಅವ್ರ ದೋಸ್ತಿ ಐತಿ ಅಟ್ಟ ಯಾರು ಕಾಲಕ್ಕೆ ಕಾಲಕ್ ರೂಪಾಯಿ ಕೊಡಂಗಿಲ್ಲ ಫೋನ್ ಸುಚ್ ಹಾಕ್ಬಿಡ್ತಿರಿ ನನಗ್ ಗೊತ್ತಿಲ್ಲ ಆ ರೊಕ್ಕ ರೂಪಾಯಿ ಹೆಂಗರ ಇಲ್ಲ ಅಕ್ಕಿ ಏನಾರ ಅಕಸ್ಮಾತ್ ನನಗ್ ಬಂದ ಹೂ ಅಂದಳ ಅಂದ್ರ ನೀ ಸುಮ್ ಓಕೆ ಅಕಸ್ಮಾತ್ ಅಕ್ಕ ಏನಾರ ಬಂದಾಕಿನ ನಿನಗೆ ನಿಗ ಅಂದಳ ಅಂದಳಂದ್ರ ನೀ ಬಿಡು ಹೋಯ್ಬಿಡು ರೀ ಸರ್ ಎರಡು ಸಲ ಹೋಗಕಿನ ಕರಿಬೇಕಾ ಕರಿಬೇಕಬಾರ್ದು ನಾನು ಅಷ್ಟೇ ಏನ್ ಟಂಗಿಲ್ಲ ಟುಂಗಿಲ್ಲ ಸರ ಏನು ವಿಚಾರ ಬಳಕಿಲ್ಲ ನನಗೆ ಒಂದು ನೀ ಸುಮ್ಮ ಹೋಗ್ಬೇಕು ನಿನಗೇನ್ರ ಹೂ ಅಂದ್ರೆ ಸುಬನಿಗೆ ಸ್ವಲ್ಪ ನಾ ಹೆಲ್ಪ್ ಮಾಡ್ತೀನಿ ಎಲ್ಲ ಬಿಚ್ಕೊಂಡು ಏನಿಲ್ಲ ಅವೆಲ್ಲ ಬಿಚ್ಕೊಂಡು ನಿನ್ ತಲೆ ತೆಲಿ ಮೇಲೆ ಕೊಟ್ಟ ಕಳಿಸ್ಬಿಡ್ತೀನಿ ಎಂಪ್ಲಿಫೈರ್ ತೆಲಿ ಮೇಲೆ ಇಟ್ಟ ಬರಲಿ ಬರ್ಲಿ ಹಾಕಿ ಅಪ್ಪ ಅಮ್ಮ ತಾಯೆ ಬರೇ ಬಾಕಿ ನಿಮ್ಮ ಇಲ್ಲೇನು ನಿಮ್ಮ ಇಲ್ಲೇನು ಹೆಸರು ಕಳಪಲ್ಲೇ ಬದನೆ ಕಳಪಲ್ಲೆ ನೀಡಿಸ್ಕೊಳಕ್ ಬಂದಾಳ ಏ ಹಾಕಿ ನಮ್ಮ ಇಲ್ಲೇ ಬರ್ತಾಳ ಅವಿಕ್ ತಂದಿಲ್ಲ ಇಲ್ಲಿ ಮತ್ತೇನ್ ಬುಂದಿ ಹಾಕಿ ಬಂದ್ ಹಾಕಿ ಹಾಕಿ ನಮ್ಮ ನಮ್ಮಕ್ಕಿ ನಿಮ್ಮ ಕಾಗಿಲಕ್ಕಿ ನಮ್ಮ ಇಬ್ಬರಕ್ಕಿ ಬರ್ಲೆ ಬರ್ಲಕ್ಕಿ ಹಾಡ್ ಹಾಡ್ ಕೆಟ್ಟ ಹಾಡ್ ಶಾಂಪು ಹಚ್ಚಿ ತೊಳೆ ಬೆಳೆ ಚಂದನ ರಥವಕೂ

ಜೋ ದಿಯ ಎ ದಿಲ್ಲ ಜೋ ಕ್ವಾಟರ ಬಿಡಿಯುವ ಹುಡುಗ ನೀನು ಕ್ವಾಟರ್ ಕುಡಿಯಂಗೆ ಮಾಡಿದಿ ಕ್ವಾಟರ್ ಬಿಡಿಯುವ ಹುಡುಗ ನೀನು ಕ್ವಾಟರ ಕುಡಿಯಂಗ ಮಾಡಿದೆ ಎಷ್ಟ ಚಂದನಾರ ತವ ನನ್ನ ಕೂದಲ

शाम से लेकर रात तक रात से लेकर सुबह तक सुबह से फिर शाम तक मुझे प्यार करो मुझे प्यार करो मुझे प्यार करो मुझे प्यार करो संज मुझानितना ಸಂಜನ ಹಿಡದ ಸಂಜಿತನ ತಿರುಗ ಭೂಮಿ ತಿರುಗತನ ಸೂರ್ಯ ಚಂದ ಇರುವತನ ನಾಮ ಪ್ರೀತಿ ಮಾಡ್ತನಾ ಪ್ರೀತಿ ಎಷ್ಟು ಎಷ್ಟ ತವ ನನ್ನ ಕೂದಲ ಅದನ್ನೇನ್ ಕಿತ್ಕೊಂಡ ಹೋಗ್ಬೇಕತ್ತೇನು ಮನೆಗೆ ಅಪ್ಪಾಜಿ ಅವಾಗ ಅವೆನ ಮಾಡ್ಕೊಂತರ ಯೋಕೋ ಹಾರು ಬಡ್ದ್ಬಿಡ್ತೀನಿ ಡಡ ಬಡ ಬಂದಾಡ ಬಂದ್ಯಾಳಕಿ ಬಂದ ಪಟಕ್ ಚಚ್ ಪಟಕ್ ಚಚ್ ಎರಡೂ ಮಂಗ್ಯಾಗಳು ನಿಂತೇನು ವಿಚಾರ ಮಾಡಕತ್ತಲ್ಲ ಏನು ಎಸ್ ಇವ್ರು ಎಕ್ಸಾಕ್ಟ್ಲಿ ಕರೆಕ್ಟ್ ಲೈನ್ ಪರ್ಫೆಕ್ಟ್ಲಿ ಮೇಡಮ್ ಒಂದು ಸುಂದರವಾದ ಹೆಣ್ಣು ಮಂಗ್ಯ ನಮ್ಮ ಲುಂಗಿ ಕದ್ಕೊಂಡ್ ಬಂದಾಗ ಎರಡು ಗಂಡ ಮಂಗ್ಯಾಗಳು ನಮ್ಮದು ಹೋದನಂತ ವಿಚಾರ ಮಾಡ್ಬೇಕು ಹೋದಿಲ್ಲ ಎಸ್ ಅದ್ರಾಗ ಒಂದು ಕೂದಲಿದ ಮಂಗ್ಯ ಒಂದು ಟಕ್ಳೆ ಮಂಗ ಆಕೆ ಅದನ್ನ ಕೇಳಿದ ಅಲ್ಲೇ ಕೇಳಲಿಲ್ಲ ಹೇಳ್ಬೇಕಾಕತ್ಲಿ ಪಂಜಾಕ ನಾಳೆ ಹಿರಿಯರೊಳಗೆ ಮಾತ್ ಬರ್ತಾವು ಎಂತ ಮತ್ತು ನೀನ್ರ ಗೊತ್ತಿದ್ದ ಅವನು ತೆಕ್ಕೇನಿಲ್ಲ ಅದನ್ನ ಹೇಳ್ಬೇಕಿಲ್ಲ ಹ್ಞೂ ಆಡಪತ್ತದ ಅಂತ ಹೇಳಿ ಬಿಡು ನನಗೆ ಹಾಂ

ಮೈ ತುಂಬ ತೂತ ಹಾಕವ ಏನ್ ನೀನು ಅಕ್ಕಿ ಅಂದ್ರೆ ಬಂದಿ ನೀನ್ ಅಂಕಲ್ ನಾ ಹೊಡಿತೀನಿ ಸುಬ್ಬಿ ಅಂದ ಪುಡೋ ಪುಡೋ ಮಾಡಿದಲ್ಲ ಮಾಡಿದ್ಯಾಟ್ಲ ಹೊಡಕಿನ ಪೆಟ್ಟಾಯ್ತು ಮಾತಾನ ಅಪ್ಪಾಜಿ ಅಕ್ಕಿ ಇಟ್ಟು ನಮ್ಮನ್ನ ಮಾಡ್ಯಾಳ ಅಂದ್ರೆ ನೀ ಬಿಡಬೇಡ ತೋರ್ಸು ತಗ ತೋರ್ಸು ಏನ್ರೀ ಹೇಳಿ ಅದು ಒಳಗಿನ ಆಕ್ರೋಶದ ಕುದಿಯ ಹ್ಮ್ ಜ್ವಾಲಾಮುಖಿ ಹ್ಮ್ ಕೆಂಪಂದು ಕೆಂಪೈತ್ ಅನ್ನಿಂದು ಮತ್ತೆ ಜ್ವಾಲಾಮುಖಿ ಕೆಂಪ ಇರುತ್ತ ಕೆಲವೊಂದು ಕರ್ರಗ ಇರ್ತಾವಲ್ಲ ಅವು ಎರಿ ಭೂಮಿ ಸ್ಫೋಟ ಆಗಿರ್ತಾವ ನಿಂದು ಮಡ್ಯಾಗ ಈಗ ನೋಡಿ ಹೆಂಗ ಮಾಡ್ತಾನ ಹಲೋ ಹಲೋ ಹಾಯ್ ಹಾಯ್ ಹಂಟಿ ಹೊರಿತಿಲ್ಲ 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 ಹಂಟಿಯ ನಾನಿನ ಕಣ್ಣಿಗೆ ಅಂಟಿ ಕಣಕಂತೆ ಮತ್ತೆ ನಿನ್ನ ಕಣ್ಣಿಗೆ ಅಂಟಿ ನೀನ ನೀನ ತಕ್ಕಲ ಅಜ್ಜ ದೋಸ್ತಾ ಓ ಓಡು ಎಲ್ಲರೂ ಅಂಗಡಿ ರ್ಯಾಪ್ಟರ್ ರಾಪ್ಟರ್ ಮಳಿ ತೂಂಬರನ ಯಾದಕ ಅದನ್ನ ಹಾಕೊಂಡು ಬಡಕೊಂಡು ಬಿಡ್ತ ನೀಂಗಾಡಪ್ಪ ಸೆಪ್ಟಿಕ್ ಆಗ ಸೆಪ್ಟಿಕ್ ಏ ಸಣ್ಣ ಹುಡುಗ ಚಡ್ಡಿ ಬಿಸಾಂಗ್ ಮಾಡ್ತಾಳ ಅಕಿ ಹಂಗಾಕೆ ಸಿಮ್ಮದ ಕೂದ್ಲೇ ಮಾಡ್ಸಿದ ಅದು ಯಪ್ಪ ಸಿಮ್ಮು ತಾಯಿ ರಾತ್ರಿ ಮಕ್ಕೊಂಡಾಗಿ ಕೈ ಕತ್ತರಸೋ ಬಂದಿನಿ ಎಲ್ಲೂ ಕತ್ತರಿಸಿ ಅಲ್ಲಿ ಅಲ್ಲಿ ಕುತ್ತಿಗೆ ಮೇಲೆ ಇರಂಗಿಲ್ಲ ಅದಕ ನೋಡಿ ನೋಡಿ ಕರ್ನ ಸಿಂಹ ಏ ನಿನ್ನ ಒತ್ತಕ ಅವಿ ಹೋಗ್ಲಿ ಇಬ್ರು ನಿಂತ ಏನ್ ಮಾಡಕೀ ಅದನ್ನ ಲುಂಗಿ ಮುಖಂಡ ಯಾರು ತೊಗೊಂಡು ಬಿಟ್ಟು ಬಂದಿದೆ ಹಾಕೊಂಡ್ ಬಂದಿ ಅಲ್ಲ ಹ್ಮ್ ಅವಿ ನಾವಿಬ್ರು ನಿನ್ ಸಂಬಂಧ ಇತ್ತೀವಿ ಅವಿ ಯಾಕಂದ್ರೆ ನಾವಿಬ್ರು ಇಬ್ರು ಸೇರಿ ನಿನ್ನೆಲ್ಲ ಮಾಡಕತ್ತೀವಿ ಅದ್ರ ಸಂಬಂಧಿ ಇಬ್ರಾಗ ಒಬ್ರು ಮದುವು ಇಬ್ರಾಗ ಒಬ್ಬರುನ ಹ್ಮ್ ಸರಿನಾ ನನ್ನ ಕೈಯಾಗ ಹಾಪ್ ಮಾಡಿರಾಗೋ ಎಲ್ಲಾ ಲಕ್ಷಣಗಳು ಕಾಣಾಗುತ್ತವೆ ನೋಡಿ ಥ್ಯಾಂಕ್ ಯು ಸರ್ ಇಬ್ಬರ ಒಪ್ಪನಂತ ಇಲ್ಲಿ ಅವೆ ನೀ ಇಬ್ಬರೊಳಗ ಒಪ್ಪನ್ ಮದ್ಯ ಹಾಕು ಅಲ್ಲ ನಾನು ಮದ್ಯ ಹೋಗಕ್ಕೆ ನಾನು ತಲೆ ಕೆಟ್ಟಂತೆ ತಿಕ್ಕೊಂಡ್ರೆನ ಕರೆಕ್ಟ್ ನೋಡಿ ಆಪ್ಪಾ ನೀಮ ಆಪ್ಪಾ ಸುದ್ಧಿದ್ರ ನೀ ಯಾಕೆ ಏರಿಸಿ ಇಲ್ಲಿ ತುರ್ಕುತ್ತಿದ್ದೀಯ ಗಸಿ ಕಟ್ಟಳಕ್ಕೆ ನಿಮ್ಮನ ಬಡ್ಯಾಕ ಭಯ ಒದ್ಯಾಕ ಆಕಳ ಇಲ್ಲಿ ಕೆಳಕ್ಕೆ ಏ ಆಕಿಗೆ ಆಗಂಗಿಲ್ಲ ಹಗಾ ನಿಮ್ಮ ಹಾಪ್ ಮಗ್ ಹಾಪ್ ಅಂತ

ಸಟ್ಲ್ ಒಳಗಿದ್ದು ತಗೋಬೇಕದನ್ನ ಹೆಂಗ ತಗೋಬೇಕು ಹೇಳು ಸಟ್ಲ್ ಬಿಡ್ಬೇಕು ಈಗ ಮತ್ತೆ ಬನ್ನಿ ಚೆನ್ನರಿ ನಿಮ್ದು ಮುಗಿದ ನಾನು ಜಾಣ ಮುಗಿತ ಮಾತಾಡು ಅನ್ನಂಗ ಅವಿ ಒಲ್ಲೆಂದೆ ಒಲ್ಲ ದೋಸ್ತ ಏನು ಈಗ ಹಂಗ ಸರ್ ಹೇಳಕ್ ಬೇಡ ಹ್ಮ್ ಅಪ್ಪಾಜಿ ಇಲ್ಲಿ ಬಡಿ ತಗೊಂಡಾಯ್ ನನಗೆ ಓಯ್ ಏನ ನಿನಗ ನಾನು ಬಾಂಬೆಕ್ ಹೋಗಿ ಬಾ ಅಂತ ಹೇಳಿ ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟಿದ್ನಲ್ಲ ಚಲೋ ಚಲೋ ಡ್ರೆಸ್ ತಗೊಂಬ ಅಂತ ಹೇಳಿದ್ರ ಅಲ್ಲಿ ಪುಟಪಾತ್ನೆ ಅವ್ರದ್ದು ಜಪ್ಪಳು ಜಪ್ಪಳು ತಗೊಂಬಂದಿ ಅಲ್ಲ ಎಷ್ಟು 2 ಲಕ್ಷ ರೂಪಾಯಿ ಅದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಉಳಿಕೆ ರೊಕ್ಕ ಇಲ್ಲದ ಕೊಡು ವಾಲಿಬಾಲ್ ನನಗೆ ವಾಲಿಬಾಲ್ ಅನ್ನಲ್ಲದು ಹಂಗ ಹಂಗ ಹಂಗಾ ಹ ಬಿಡ್ತಿರದು ಅಪ್ಪಾಜಿ ಹ ಹೆಂ ಕುತ್ತೆ ಹೆಂ ಕುತ್ತೆ ಹೆಂ ಕುತ್ತೆ ಹೆಂ ಮುಟ್ಟಿದ್ಲು ಹೆಂ ಮುಟ್ಟಿದ್ಲು ಮಗನ ಇದು ಹೆಡ್ ಮಸಾಜ್ ಅಂತಾರೆ ಹೆಣ್ಣ ಮಕ್ಕಳು ವಾರದಾಗಿ ಆಡ ಸಲ ಬಡಕೋತಿದ್ರೆ ಬಾಡಿ ಇಂಪ್ರೂವ್ ಆಕತ್ತ ಮಗನ ಮಾಡ್ಕೋ ಮಾಡ್ಕೋ ಇದೇನು ಮಾಡ್ತಿ ಇನ್ನು ಮುಂದೆ ನೋಡು

ಏನ್ ಹುಡುಗ ಅಪ್ಪಾಜಿ ಕರೆ ಹೇಳು ನಿನಗೆ ಸ್ಟಿಂಗ್ ಯಾಕಿ ಸತ್ಯ ಮುಚ್ಚಿಟ್ಕೋಬೇಡ ಮ್ಯಾಪ್ ಕೂತಿದಳಲ್ಲ ಏನಾರ ಕಾಣ್ತಾ ದೋಸ್ತಾ ಇವತ್ತು ದೇವ್ರ ಮೇಲೆ ಇವತ್ತ ಕಟ್ಟಿಸಿ ಆ ದೇವ್ರು ಕಣ್ಣು ಎರಡು ಇಲ್ಲಿ ಕೊಡಬಹುದು ಇಲ್ಲೆಲ್ಲ ಕೊಡಬಾರ್ದ ರೂಟ್ ಕಾಣ್ಲಿಕ್ಕೆ ಮ್ಯಾಪ್ರ ಹಾಕ್ಬೇಕಲ್ಲಿ ಟವರ್ ಫೇಲ್ ಇತ್ತರಿ ಕೈಗೆ ಬಂದದ ಬಾಯಿಗೆ ಬರ್ಲಿಲ್ಲ ನೋಡಿ ಹೋಗೋ ಮರ ಕೈ ಬಂದ್ ಕಣ್ಣಿಗೆ ಬರ್ಲಿಲ್ಲ ಅಪ್ಪಾಜಿ ಹ್ಞೂ ಈಕಿ ನಾವು ಒಲ್ಯಾ ಐಕ ಸಡ್ಲ ಬಿಟ್ರೆ ಗಂಡಸ್ರನ್ನ ಬಸ್ರು ಮಾಡ್ತಾಳೆ ಐತಿ ಹಂಗಾದಳ ಐತಿ ಹಂಗಂದ್ರೆ ಪಾಜಿ ಒಂದೇ ಕೆಲಸ ಏನು ನೀನು ನಂದು ಬ್ಯಾಟಿಂಗ್ ಔಟ್ ಆತು ನಂದು ಹಿಂಗೆ ಪ್ಲೇಟ್ ಮಾಡಕ್ಕೆ ಹೋದೆ ಪಟ್ ಹಾರಿ ಹೋಗಿ ಬಿತ್ತ ಅದಕ್ಕೆ ನಂದು ಏನು ಸ್ಟಂಪ್ ಮುರ್ರಿಬೇಕತ್ತು ಮಾಡೇನು ಹುಚ್ಚಾ ಸ್ಟಂಪ್ ಮುರಿದ್ರೆ ಪುಯ್ ಕುಕ್ಕ ಹಚ್ಚಾಡ್ಬೋದು ಹ್ಞೂ ನಿಂದು ಬ್ಯಾಟ್ ಮುರಿದ್ರೆ ದಾರ ಸುತ್ತ ಆಡ್ಬೋದು ಆದ್ರೆ ನನ್ನ ಬ್ಯಾಟ ಪುಡಿ ಪುಡಿ ಮಾಡಾಳೆ ನಂದು ಸ್ಟಂಪ್ ಹೋದ ಒಲ್ಯಾ ತುರ್ಕಿ ಸುಟ್ಟಾಳೆ ಹಂಗಂದ್ರೆ ನಂದು ಇಲ್ಲ ನಿಂದು ಇಲ್ಲ ಅಂತಂದ್ರೆ ಬೇಡ ಆಕಿಗೆ ಇಲ್ಲ ಅಂತ ತೋರಿಸ್ ಬೇಡ ಬೇಡ ಆಕಿಗೆ ಏನ್ ಮಾಡ್ ಅಂತಂದ್ರೆ ನೀನು ಹಾಡು ಹಾಡು ನಾ ಪ್ರಪೋಸ್ ಮಾಡ್ತೀನಿ ಇಷ್ಟ ಇಲ್ಲ ತೋಸ್ತಾ ನಾ ಹಾಡು ಹಾಡಿಗೆ ಹುಡುಗ ಹತ್ ಮುತ್ತ ಕೊಟ್ಟಿರ್ಬೇಕು ನೀನು ಮೊದಲು ಹೇಳಿದ್ರೆ ಎಣ್ಣೆ ಚುಂಬರ್ತಿಂದಲ್ಲೋ ಬೇಡ ಬೇಡ ಆಕೆ ಹಸ್ತಾಳೆ ಎಲ್ಲಾ ಹಚ್ಚ ಕೊಡ್ತಾಳೆ ಅಕ್ಕಿ ಜಾಲೆ ಜಾಲೆ ಎಲ್ಲ ಹೋಯ್ಕೋತ ಖಾಲಿ ಖಾಲಿ ಜಗತ್ತಿನಾಗ ಮನುಷ್ಯರ ಕಡೆ ಆಗಲಾರದ ಜಾಗ ಅದ್ರದ್ದು ನನಗ ಏನ್ರಿ ಆಕಿ ನಮ್ಮ ಭಾಷೆನ ಚಂದ ಅರ್ಥ ಆಗುದಿಲ್ಲ ಇನ್ ಹೋಗಿ ನನ್ನ ಭಾಷೆದಾಗ ಆ ಹಾಡು ಹಾಡಿದ್ರೆ ಏನು ಏನ್ ಬಿಡ್ತಾವಪ್ಪ ನೋಡು ಹ್ಮ್ ಹಣ್ಣಿತ್ತ ಅಕ್ಕಿ ನೀ ಏನ್ ಹೇಳಿದಿ ಏನ್ ಹೇಳಿದ ಹಾಡ್ ಅಂದಿ ಮತ್ತೆ ಇಂತಹ ಭಾಷೆದಾಗ ಹಾಡ್ ಅಂದೆ ಓ ಸಾರಿ ಸರ್ ಕನ್ನಡದಲ್ಲಿ ಹಾಡಿ ಇಷ್ಟತನ ಕನ್ನಡಕ್ಕಾಗಿ ಒಂದನ್ನು ಒತ್ತಿ ಹ್ಮ್ ಎರಡನೇ ಮದುವೆಗಾಗಿ ಮೊದಲನೇ ಹೆಂತೆಯ ಕುತಿಗೆಯನ್ನು ಒತ್ತಿ ಚಾಲಿ ಚಾಲಿ ಅಪ್ಪಾಜಿ ಹಾ

ಸಿಗದೆ ಓದಲಿ ಬಚ್ಚಿತ್ತು ಕೊಂಡಯ್ಯೋ ಕಂದ ಬಿಡು ಹಲಿಗೆ ಹಲಿಗೆ ಹರಿದ ಹಲಿಗೆ ಹರಿದಿತ್ತು ಬಿಡು ಆ ನಮ್ಮನಿ ಬಾವಿ ಊರಾಗ ಹೋಗನು ಬಾ ಮಂಗೆ ಸತ್ತದ ಪಟ್ಟಿ ಐತಿ ಬಿಡ್ನು ಅರಬಿ ನೋಡ್ರಿ ಯಾವ ಮಂಗ್ಯಂತ ತಿಳ್ಕೊಳ ಮನ್ಸಂದು ಗೊತ್ತಾಕತಿ ಒಂದು ಕೆಲಸ ಮಾಡು ಬರೇ ಮೈಲೆ ಮಾಡು ಒಂದು ಮುರು ತಗೋ ಅದ್ರ ಮೇಲೆ ಹಗ್ಗ ತಗೊಂಡೆ ಬಂಡಾರ ಕುಂಕುಮ ಕುಂಕುಮಾಸಿ ಸತ್ತುಗೆ ಕರೆಂಟ್ ಹಿಡಿದ ಪಾಪ ಮಂಗ್ಯಾ ಉಬ್ಬೆ ಅಂತ ಹೇಳ ಬಿಡು ಮ್ಯಾಲೆವಾ ನಾನು ಸತ್ತಿರ ನೀಲಿ ಸ್ಟೇಟಸ್ ಇಡಾಕ ನಂದು ನೀ ಏನು ಹೇಳಿದಿ ಕನ್ನಡದಾಗ ಹಾಡ ಅಂದಿ ಇಂಥದ ಹಾಡಾ ತಿಳಿದೆ ನಾನು ಬರೇ ಕನ್ಫ್ಯೂಸ್ ಮಾಡ್ತಿ ಮರ ನೀ ಅಕ್ಕಾ ಏ ಹಂಗಲ್ಲ ನಿಂಗ ಕ್ಲಿಯರ್ ಆಗಿ ಹೇಳ್ತನಿ ಸಿಚುಯೇಷನ್ ಅರ್ಥ ಮಾಡ್ಕೋ ಮಾಡು ಅಕ್ಕಾ ನನ್ನ ಕೈ ಹಿಡಿಬೇಕು ಹೋಗಾ ಇವತ್ತು ಕೈ ಹಿಡಿಬೇಕತ್ತಿ ನಾಳೆ ಮತ್ತೊಂದು ಹಿಡಿಬೇಕತ್ತಾ ಏಪ್ಪ ಅದೋ ನಾನು ಟೇಪ್ ರೆಕಾರ್ಡ್ ಮಾಡಿ ಅನ್ನಿ ತುದಿ ಬಂದ ನೀಂಗ್ ತುದಿಗೆ ಬಂದ ತನ್ನ ಅಪ್ಪಾಜಿ ಕಾಲ್ ಅದನ್ನೇ ಕಾಲ ಕಾಲ್ ಕಾಲೇಜ್ ಕೈ ಹೋದ್ ಕಾಲ್ ಮಾಡ್ತಾನ ಕೈ ಮಾಡ್ತಾನ ಹುಡುಗಿ ಸಂಬಂಧ ಕಾಲ್ ಹಿಡ್ಕೊಳಂಗ ಅಪ್ಪಾಜಿ ನೀ ಯಾರು ನಮ್ ತೋರ್ಸ್ತು ನಿನ್ಗೋಸ್ಕರ ಇಷ್ಟ ಕೊಡಂಗಿಲ್ಲ ತನ್ನ ಎಷ್ಟ ಎಷ್ಟು ಕೊಟ್ಟಿಲ್ಲ ನಿನಗ ಬಿಡೀಶರ್ ಹೇಳಿ ಏನಂತ ಇಸ್ಕೊಂಡ್ ನೀಸ್ಕೊಂಡ್ ನೀನ್ ಏನ್ಪಿಬ ಕೊಟ್ಟ ನಾನೇ ಇಲ್ಲಿ ನೆನ್ಪಿಟ್ಕೋಲಿ ಕೊಟ್ಟದಂದ ಮರತ್ ಬಿಟ್ಟಿರ್ತನ ಅಪ್ಪಾಜಿ ಈಗ ಕೈ ಹಿಡಿಯುವಂಗ ಹಾಡ್ತು ನೋಡ್ ಹೋಗ್ ಬೇಡ ಯಾಕ ಆಕಿ ನೋಡೋ ಲುಕ್ಕಿಗೆ ನನಗೆ ಅರ್ಧ ಆಸೆ ಆಯ್ತು ನೋಡು ಒಟ್ಟನೆ ನೀರ್ ಹಸಕ್ಕೆ ಹೇಳಿ ಲಾಟ್ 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 ಅಂದ್ರೆ ಅವಿ ಕೈ ಹಿಡಿಬೇಕು ಹ್ಮ್ ಕೈ ಹಿಡಿಬೇಕು ಅವನು ನಾ ಹಾಡು ಹಾಡ್ತೀನಿ ಈಗ అన్న తంగియ్యర ఈ బంద జన్మ జనుమ దాను బందన్న తంగర ఈ బంద జన్మ జనుమ దాను బంద జీవత్ నెరళు దేహక నా నవలెందు హరసే ఈ రక్షా రక్షనా ಉಂಗ್ರ ತಕೊಂಡು ಒಂದು ಅಕ್ಕ ಉಂಗ್ರ ಕೊಟ್ಲು ಕೊಟ್ಲು ನೀ ಕುಡಬೇಕಲೇ ರಾಕಿ ಕಟ್ಟದಿಂದ ಉತ್ತರ ಬಾಯಿನಾ ಅಕಿ ನ ಮೂರ್ನೇ ಅಕ್ಕ ಲೇಕಿ ನೀ ಏನು ಹೇಳಿದೆ ಹೇಳಿದೆ ಕೈ ಇಡ್ಬೇಕಂತಿದ್ದಿಲ್ಲ ಹಾ ಮತ್ತೆ ರಾಕಿ ಕೈ ಕಟ್ಟಲರ್ದೇನೆ ಹನಿ ಕಟ್ಟತರ ನೀ ಓ ಅಂದ್ರೆ ನೀ ಇಷ್ಟೊತ್ತರ ನಂಗೆ ಸಪೋರ್ಟ್ ಮಾಡಕತ್ತೀಯಾ ನಿಮಗೆ ಸಪೋರ್ಟ್ ಮಾಡಿ ಬೆಡ್ ರೂಮ್ ಯಾ ನಾ ಹೊಯ್ಕೊತ ತ ಹೋಗಿ ಬಿಡ್ತ ನಾ ಬಚೆ ಓಹೋಹೋ ಅಂದ್ರೆ ಇಷ್ಟೊತ್ತರ ನೀ ಮಾಡಿದ್ದು ಕಪಟ ನಾಟಕ ಯಾ ತೂ ಕಹ kaha hai ಅಂತಂದ್ರ ನ ಮಗ್ಗಲ್ ಮೇ ಇನ್ ಮ್ಯಾಲೆ ನೀ ಯಾರು ಹೋಗಲೇ ನಮ್ಮ ಅಪ್ಪ ಗುಟ್ಟೆ ಹೋಗಲೇ

ಹೋಯ್ತು ಹೋಯ್ ಕೊತ್ತು ಎಲ್ಲಿ ಹೋತು ಉಜ್ಜ ಹೊಳೆಯಾಗ ಉಜ್ಜ ಉಜ್ಜ ನೊರೆ ಬಂದು ಬಸ್ಸಲು ಬರಿಲಿ ಸರ್ ಅಂತ ಜರದು ಹೋಗ್ಬಿಡ್ತು ಪಾಪ ಈಗ ಜಳಕ ಹೆಂಗೆ ಮಾಡ್ತೇವೆ ಐವತ್ತು ನಂಬರ್ ಪಾಲಿಷ್ ಪೇಪರ್ದು ಅಂತ ಇಕ್ಕೊಂತೀನಿ ಯಾವ ನಂದು ಏನೂ ಇಲ್ಲ ಹೇಳ್ಕೊಳತೀನಿ ಮತ್ತದ ಹೋಲ್ಬಿಡ್ರಿ ಇಬ್ರು ಯಾಕೆ ಜಗಳ ಹೋಗಿದ್ ನಂದಲ್ವಾ ಸೋಪು ಆಯ್ತು ಬರತ್ತ ಯಾಕೆ ಟೆನ್ಷನ್ ಮಾಡ್ಕೊಳಕ್ರಿ ತರೋ ತರೋ ಅಲ್ಲ ಚಂದಂಗೆ ನನ್ನ ಜೊತೆ ಡ್ಯಾನ್ಸ್ ಮಾಡಿದ್ರ ಪಪ್ಪಿ ಕೊಡ್ತೀನಿ ಈಕೇನು ಮರ ನಮ್ಗೆ ಕಾಪಿ ಕೊಡ್ತಾಳಂತ ನಾವೇನು ಚೀನಾದರ ಅಲ್ಲೇ ಕಪ್ಪಿತ್ತು ನಾ ಗೀಡಪ್ಪ ನನಗೆ ಕೊಪ್ಪಿ ಕಿಸ್ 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 ಕಟ್ಟಿತ್ತು ನಾಡಿ ಊರಾಗ ಎಟ್ಟ ಟ್ರಾಕ್ಟರ್ದ ಒಟ್ಟು ಬಾಡಿಗೆ ತೊಗೊಂಡು ಹೋಗ್ರ ಯಾಕ ಉಸು ಕೊಡ್ತಾಳೆ ಅಂತ ಮನೆ ಕಟ್ಟಾಕ ಹ್ಞೂ ಟೈಟಿಂಗ್ ಇದ್ ನಾಟ ಹೈಟಿಂಗ್ ಮಾಡಸ್ತೇವೆ ಇನ್ನೊಂದು ಪುಟ್ಟ ಹ್ಞೂ ಹೈಟ್ ಅವಪ್ಪ ಕಟ್ತೀನಿ ಆಯಕಿ ವಿಚಿತ್ರ ಹೇಳಾಕಿ ನಮಗ ಏನು ತಿಂದಿಲ್ಲ ಜೀವನ್ದ ಅನ್ನೋದ್ರ ನಮ್ಮ ಇಬ್ರಿಗೆ ವಡ ಪಾವ್ ಕೊಡ್ತಾಳಂತ ಮತ್ತೆ ಮತ್ತೆ ಕಟ್ತೀನಿ ಆಗ ನಾನು ಮೊದಲು ಕೊಡೋದು ಮೊದಲು ಯಾಕ ಯಾಕ್ರ ಇದು ಹಾಕೊಂಡು ಹೇಳಿದ್ರ ಕೆಟ್ಟ ಹೀಟ್ ಆಗೈತೆ ನನಗೆ ಅದರ ಸಂಬಂಧ ಮುತ್ತಿನ ಹಾರ ಪೂರ್ಸಿ ಬಿಡ್ತೀನಿ ತಲೆ ತುಂಬ ಎಲ್ಲಿ ಹೋದ್ರು ಅಂತ ಎಲ್ಲ ಕಂಡರ್ಬೇಕು ಆ ಥರ ಮನ್ಯಾಗ ಮ್ಯಾಗ ಇಂಡಿಯನ್ ಮ್ಯಾಪ್ ಬಿಡಿಸಿ ಬಿಡ್ಲೆ ಓ ವಾವ್ ಸೋ ಭಾರತದ ಪ್ರಜೆ ಅಯ್ಯವ ನಿಮ್ಮ ತಂಗಿ ನಿನಗ ಹ್ಞೂ ಆಕಿ ನನ್ನ ತಂಗಿ ಮು ತಂಗಿ ತಂಗಿ ಆಕ್ಲೆ ಸ್ಪೀಡ್ನ್ಯಾಗ ಬೇಡ ಅವಿ ನೀ ನೀ ಮೊದಲು ಕುಡಿಬ ಅಂದ ಹಿಡ್ಕೊಲೇ ಬೇಡ ಹಿಡ್ಕೊ ಹಿಡ್ಕೊ ಹಾಕ್ಬಿಡು ತಿಳಿತು ತಿಳಿತು ಬಿಡು ಅವಿ ತಿಳಿತು ತಿಳಿತು ಬಿಡು ನನಗನಿಸು ಮೊದಲಿಂದ ನನ್ನ ಮೇಲೆ ಉಂಗ್ರ ಕೊಟ್ಟಾಗ ಗೊತ್ತಾಗಿತ್ತು ನನಗೆ ತೊಗರಿ ಮಾಮ ನಿನಗಾಗಿ ಉಂಗ್ರ ಅಂದಲ್ಲ ಅದು ಏನಾಗತ್ತೆ ಅವಿ ಇದೇನಿದು ಮರಭೂಮಿಯಲ್ಲಿ ಭತ್ತದ ಗದ್ದೆಗಳು ಏಕೆ ಬರೋತ್ ನಂಗೆ ಮಾವಿನ ತಿನ್ನೇನ್ರಿ ಅದು ಮಾರಿ ತೊಳ್ಕೊಳ್ದ ಬಂದ ಜುಬುರ ಬಿಸಿಲಿಗೆ ಹುಚ್ಚಿ ನಿನ ಒಟ್ಟ ಸುಮ್ಮರು ನಾ ಎಲ್ಲ ಉದುರಿಸ ನಾ ಉದುರ್ಸ್ತೇನೆ ಅವಿ ಹೋಗಬಡ ಹೇಳಿ ಅಂತ ಎಲ್ಲಿ ನಿನ್ನ ಸೂರ್ಯ ಚಂದ್ರೆ ಮಾಯವಾಗಿದೆ ಅಮಾಶಿಗಾಕ್ರಿ ಹುನಿಗಾಳಿ ಬರ್ತಾವ್ರಿ ಅಲ್ಲಿ ತರ ನನಗೆ ಯಾರ ನನಗ್ ಬರ್ರಿ ಬಾ ಇದೊಂದ್ ಸೀಸನ್ ನನ್ ಮೇಲೆ ಮುಗಿಸ್ಕೋ ಬಾ ಯಾನ್ ಮನಿ ಹೀಟ್ಗಿದ್ದಿಲಿ ಒಂದ್ ಹೀಟಿನ್ ಗುಳಗಿರ್ತವ ಮೆಡ್ಕಲ್ನಾಗಪ್ಪಿ ನೀರ ಹೋಗಿದ್ದೆ ಅಪ್ಪಾಜಿ ನಾ ಸಿಗದ್ದಾಗ ಯಾರು ನಂಗೆ ಅಡ್ಡ ಬರಬಾರ್ದು ನಾ ಹೆಣ್ಣನಂಗಿಲ್ಲ ಗಂಡನಂಗಿಲ್ಲ ನುಗ್ಗಿ ಬಿಡ್ತೀನಿ ನಾವು ಹಿಂಗ ನುಗ್ಗಿ ನುಗ್ಗಿ ಮನಿಮೊಂದ್ ಹೆಣ್ಣ ಇನ್ನು ಬರ ಕಂಜಾಕತ್ತ ಮಗನ ಹಂಗಾಗಿ ಅಪ್ಪಾಜಿ ಎಲ್ಲೋದು ಲುಂಗಿರಾಣಿ ಲುಂಗಿರಾಣಿ ಇಬ್ಬರಿಗೆ ಅರಿವಿ ಅವ ಬಿಟ್ಟು ಬಾಂಡೆ ತಿಳ ಯಾಕಿ ಏನ್ ಬೇಕಂತ ಹಿಂಗ ಆಲ್ತು ಪಾಲ್ತು ಅಡ್ಡಾಡಾಗುದಲ್ಲೋ ಅವ್ರಪ್ಪ ಎಲ್ಲ ಮಾರುತಿ ಕಾರ್ ನೋಡಿ ಲವ್ ಮಾಡಂತ ಹಂಗಂದ್ರೆ ಎಲ್ಲರೂ ದಾರಿನ ಬಂದ್ರು ಹಂಗ್ರ ಹಂಗ್ಲ ಅದು ಹೇಳ್ಬೇಕಾಯ್ತು ಮಾಮಸ್ತ್ರಿ ಅವ್ರ ನನಗೊಂದು ಸುಂದರವಾದ ಮಾರುತಿ ಓಮಿನಿ ಕಾರ್ ಬೇಕ್ರಿ ಅಂತ ಹೇಳಿದ್ರಂದ್ರೆ ಒಂದು ತಿಂಗಳು ಟೈಮ್ ಕೊಟ್ರೆ ಸಕಾಗಿತ್ತಕ್ಕಿ ಬೆಂಗ್ಳೂರಿಂದ ಸ್ಪೀಡ್ ತಗೊಂಡ್ಬಿಡ್ದಿದ್ದೆ ನಿಮ್ಮ ಮೌನ ಒಂದ ಬರುತ್ತೆ ಅಲ್ಲಿ ದಿಲ್ಲಿಗೆ ಒಂದ್ ತಿಂಗ್ಳು ಅದೇ ಅಪ್ಪಾಜಿ ನನ್ಗೆ ಗಾಡಿ ಓಡ್ಸಕ್ ಬರಂಗಿಲ್ಲ ಮತ್ತೆ ಅಲ್ಲಿಂದ ಒತ್ತಗೋಗ ಬರ್ಬೇಕಲ್ಲ ಇಲ್ಲಿ ನಿತ್ಯ ಅಂದ್ರೆ ತಲೆ ಮೇಲೆ ಆಮ್ಲೆಟ್ ಆಗುತ್ತೆ ಮಗ ನನ್ಗೆ ನಂಗ ನೋಡ್ರಿ ನೋ ನಾಯಿ ನಿಕ್ಕಿದ್ ಬೋಗಾ ಅಂತ ತಲೆ ಮಾಡ್ಕೊಂಡ್ ಮಂಗ್ಯನ್ ಮಗ ಅಲ್ಲ ಗಡ್ಡ ಬಿಟ್ಟು ಯಾವ್ದಾರ ಗುಡಿ ಗುಂಡಾರ್ದ ಕಸ ಹುಡುಕುತ್ತ ಇದ್ರೆ ಬಾಳೆ ಹಾಕಿತ್ತು ಇವನು ಅವ್ನು ಈ ವಯಸ್ನೇ ಮದುವೆ ಆಶ್ರಯ ಯಾಕೆ ಬಂದಿರಬೇಕು ಯಾಕೆ ಬಂದ್ರೆ ಬರಲಿ ನಮ್ಮ ಹುಡುಗಿನ ಈ ಮಗ ಯಾಕೆ ಕಣ್ಣಿಗೆ ನಟಿರಬೇಕು ಮೊದಲ ಇವನು ಅವ್ನು ರಾಕ್ ರಾಕ್ ಆ ಹಿಂದಿನ ಜನ್ಮದ ಕಾಪೆ ಪುಟ್ಟಿತ್ತು ಯಾ ಬಾಲೋದು ಈಗಿನ ಅಷ್ಟಲ್ಲ ಕೆಲವೊಂದಿಷ್ಟು ಭೂಮಿ ಮೇಲೆ ಅದಾರ ಒಳ್ಳೆ ಹಾಲ್ಟ್ ನೋಡಿ ಪ್ರೀತಿ ಮಾಡಿ ಅಂದ್ರೆ ಕಿಸೆದ ನೋಟ್ ನೋಡಿ ಪ್ರೀತಿ ಮಾಡ್ತೀನಿ ಅಂತಾವ ಇತರ ಸಂಬಂಧ ನಾವು ಕೆಲಸ ಸಹ ಬಗ್ಸಿ ಬಿಟ್ಟು ಅಡ್ಡಾಡ್ತೀವಲ್ಲ ನಮ್ಮ ಕಾಲ್ ಮರತ ನಾವು ಬಡ್ಕೋಬೇಕು ಕಾಲ್ಮಾನ ಇಲ್ಲಿಗೆ ಬಂದು ಹತ್ತೈತೆಪ್ಪ ಕಿಸೆದಾಗ ರಾಕ್ ಇರಲಿಲ್ಲ ಅಂದ್ರೆ ಅಕ್ಕನ ಮಗಳ ಮೊದಲಿಗೆ ಅನ್ನಾರ ಅಂದ್ಬಿಡ್ತಾಳೆ ಅಲ್ಲಿಗೆ ಬಂದು ಹತ್ತೈತಿ ಅದಕ್ಕೆ ಆಲ್ತು ಪಾಲ್ತು ಅಡ್ಡಾಡ್ಡಿ ಅಳಗಾಲಾಗಕ್ಕೆ ಹೋಗ್ಬೇಡ್ರಿ ದುಡ್ರಿ ದುಡ್ಡು ಮಾಡ್ರಿ ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ಬಡತನ ನೋಡಿ ನಮ್ಮ ವಾಲಿ ಹತ್ತಿ ಮತ್ತೊಬ್ಬ ಶ್ರೀಮಂತನ ಆಗಿ ಗಂಡನ ಮನೆಗೆ ಹೋಗಿರ್ತಾಳೆ ಆಕಿ ಒಂದಲ್ಲ ಒಂದು ದಿನ ನಮ್ಮ ಮೂರು ಜಾತ್ರೆಗೆ ಬಂದ ಬರ್ತಾಳೆ ಆಕಿ ಬಂದಾಗ ರಾಯಲ್ ಎಣ್ಪಿಲ್ಡ್ ಮೇಲೆ ಪಾಟ ಪಾಟ ಬಂದ್ರೆ ಅಷ್ಟ ಅಲ್ಲ ಅವ್ರು ರವ್ ಮೊದಲಿಗೆ ಹೊರಗೆ ಬಂದು ಹಾಕ್ಬೇಕು ಯಾ ಬಂದು ಹೊರಗೆ ಅಂತೇಳಿ ಹಂಗ ಮೇರಿ ಅದಕ್ಕಂತಾರ ಗಣಸಿರ್ ಜೀವನ ಅಂತ ಎಲ್ಲರೂ ಹುಡುಗಿ ಕೈ ಕೊಟ್ಟಣಂತ ಮಾನಸಿಕ ಆಗಿ ಸರಿಯಾಗ ಕುಡ್ದು ಲಿವರ್ ಬಾದ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಯಾಕಂದ್ರೆ ಲವರ್ ಇಲ್ಲ ಅಂದ್ರೆ ಬದಕಬಹುದು ಲಿವರ್ ಇಲ್ಲ ಅಂದ್ರೆ ಬದಕಾಕ್ ಈ ಲಿವರ್ ಚಲೋ ಇಟ್ಕೋರಿ ಅಂತ ಹತ್ತು ಮಂದಿ ಲವರ್ಗಳು ನೀಣ್ಣು ಹತ್ತಿ ಬರ್ತಾರ ಅದಕ್ಕೆ ಲವ್ ಮಾಡಿ ಏನು ಮಾಡ್ತಿ ದೊಡ್ಡ ಮಾಡೋ ದುನಿಯಾನ ಆಳ್ತಿ ನನಗೆ ಅಂಕರು ಈ ಪ್ರೀತಿ ಪ್ರೇಮ ಸಾಕಪ್ಪ ನಮ್ಮ ದೋಸ್ತ ಒಬ್ಬ ಹೆಂಗಿದ್ರು ಚೀನಾದಾಗ ನೂಡಲ್ಸ್ ಅಂಗಡಿ ಇಟ್ಟನ ಮಗಲ ಎಗ್ರೆ ಅಂಗಡಿ ಬಾಯ್ಡಂಗೆ ಇಟ್ಟು ರೊಕ್ಕ ಮಾಡ್ಕೊಂಬರ್ತೀನಿ ಆಮೇಲೆ ಇವನು ಅವನು ಕಪ್ಪಿಗೆ ಬೆನ್ನು ಹತ್ತುತ್ತಿದ್ದು ಈ ಕೈ ಕೊಡು ಹುಡುಗರ ಕಣ್ಣು ಮುಂದೆ ಬಂದ್ರೆ ಅಂಕರು ಇಟ್ಟು ಸಂತಕತ್ ದೋಸ್ತಾ ಭಾಳ ಕೆಟ್ಟ ಸಂತಕತಿ ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಮುಗಿದ್ರಿ ಚಂದನ ಚಂದ ನಾವು ಜೀವನ ಮಾಡ್ರಿ ಚಂದ ಚಂದನನು ಜೀವನ ಮಾಡತು ಅಳಗಾಲ ಹುಡಿಬ್ಯಾಡ್ರಿ ನನ್ನ ಪ್ರೀತಿಗೆ ಬೆಲೆಯಾಗ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ ದಿನ ಕುಂದ ಸೋಗ ತಕ್ಕೊಂಡ ಗೆಳತೀನಿ ಗಟ್ಟಿ ಪುರ ಗಟ್ಟಿ ದಿನ ಕುಂದ ಶೋಗ ತಗೊಂಡ ಗೆಳತೀನಿ ಗಟ್ಟಿ ಪುರ ಬರ್ಗತ್ತೀನಿ